Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ನೀವು ಅಂಗಡಿಗಳಿಗೆ ಹೋದಾಗ ಅಥವಾ ಯಾವುದಾದ್ರು ಆಫೀಸ್ಗೆ ಹೋದಾಗ ನೀವು ಅಬ್ಸರ್ವ್ ಮಾಡ್ಬೋದು, ತುಂಬ ಕಡೆ ನೀರಿಗೆ ನಿಂಬೆಹಣ್ಣನ್ನು ಹಾಕಿ ಇಟ್ಟಿರ್ತಾರೆ, ಅದು ತೇಲ್ತಾ ಇರುತ್ತೆ. ನೀವು ಅಬ್ಸರ್ವ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ಅದರ ಅರ್ಥ ಏನು? ಅದು ಹೆಚ್ಚಾಗಿ ನೀವು ನೋಡುವಂಥದ್ದು ಆಫೀಸಲ್ಲಿ ಅಂತ ಅನ್ಬೋದು, ಅಥವಾ ಎಲ್ಲಾದ್ರೂ ವ್ಯಾಪಾರ ವ್ಯವಹಾರ ನಡೆಯುವಂತಹ ಜಾಗಗಳಿಗೆ ಅತಿ ಹೆಚ್ಚು ಯೂಸ್ ಮಾಡ್ತಾರೆ. ಎಷ್ಟೋ ಜನಕ್ಕೆ ಅನ್ಸುತ್ತೆ ಏನಕ್ಕೆ ಈ ಥರ ಮಾಡ್ತಾ ಇದ್ದಾರೆ, ಓಕೆ ದೃಷ್ಟಿಗೋಸ್ಕರ ಈ ಥರ ಮಾಡ್ತಾ ಇದ್ದಾರೆ, ಅದನ್ನು ಗೊತ್ತಿರುತ್ತೆ. ಹಾಗಾದರೆ ಮನೆಯಲ್ಲಿ ನಾವು ಅದನ್ನು ಪ್ರಯೋಗ ಮಾಡಬಹುದಾ? ಇದರ ಅರ್ಥ ಏನು? ಇದನ್ನು ಯಾವ ರೀತಿ ಮಾಡುವಂಥದ್ದು? ಅಥವಾ ಇದರಿಂದ ನಮಗೆ ನೆಗೆಟಿವ್ ಎನರ್ಜಿ ಇದೆ ಅಂತ ಗೊತ್ತಾದರೆ ಅದಕ್ಕೆ ಸಲ್ಯೂಷನ್ ಏನು? ಈ ಬಗ್ಗೆ ಇವತ್ತು ನಿಮಗೆ ಮಾಹಿತಿಯನ್ನು ತಗೊಂಡು ಬಂದಿರುವಂಥದ್ದು. ಸೊ ನೋಡಿ, ನೀವೆಲ್ಲಾದರೂ ಹೋದಾಗ ಅಥವಾ ಎಲ್ಲಾದರೂ ವ್ಯಾಪಾರ ಮಾಡುವಂತಹ ಸ್ಥಳ ಆಗಿರಬಹುದು, ಎಲ್ಲಾದರೂ ಆಗಿರಬಹುದು, ನೀವು ನೆಗೆಟಿವಿಟಿನ ಚೆಕ್ ಮಾಡಬೇಕು ಅಂತ ಅನ್ನೋದಾದರೆ, ಮುಖ್ಯವಾಗಿ ಮನೆಯಲ್ಲಿ ತುಂಬ ಜನ ಅನ್ಕೋತೀವಿ ನೆಗೆಟಿವಿಟಿ ಇದ್ದರೆ ಹೇಗಪ್ಪ ಐಡೆಂಟಿಫೈ ಮಾಡೋದು, ನೆಗೆಟಿವಿಟಿ ಇದೆ ಅಥವಾ ಅದರಿಂದ ಏನಾಗ್ತಾ ಇರುತ್ತೆ ಮನೆಯಲ್ಲಿ ಇಶ್ಯೂಸ್ ಅನ್ನೋದು ಬರುತ್ತೆ. ನೋಡಿ, ನಾವು ಇರುವಂತಹ ಮನೆ ಏನಿರುತ್ತೋ ಅದು ಪಾಸಿಟಿವ್ ಎನರ್ಜಿಯಿಂದ ತುಂಬಿದರೆ ಪ್ರತಿ ಒಂದು ವಿಚಾರದಲ್ಲೂ ನಿಮಗೆ ಪಾಸಿಟಿವಿಟಿ ಅಂತ ಅನ್ನೋದು ಬರೋದಕ್ಕೆ ಶುರುವಾಗುತ್ತೆ. ನಿಮ್ಮ ಮನಸ್ಸಿನಿಂದ ಆಗಿರಬಹುದು ಅಥವಾ ಮನೆಯಲ್ಲಿ ಎಲ್ಲರ ಮನಸ್ಸಿನಲ್ಲೂ ಆಗಿರಬಹುದು, ಸ್ವಚ್ಛತೆ ಅಂತ ಅನ್ನೋದಿರುತ್ತೆ. ಹಾಗಾದರೆ ಹೇಗೆ ತಿಳ್ಕೊಳೋದು? ಎಷ್ಟೋ ಮನೆಗಳಿಗೆ ಹೋಗ್ತೀವಿ, ಮನೆಗೆ ಹೋದ ತಕ್ಷಣವೇ ಅಪ್ಪ ಈ ಮನೆಯಲ್ಲಿ ಇನ್ನೊಂದು 5 ನಿಮಿಷ ಕುತ್ಕೊಳ್ಳೋಣ ಅಂತ ಅನಿಸುತ್ತೆ. ಇನ್ನೂ ಸ್ವಲ್ಪ ಮನೆಗಳಿಗೆ ಹೋಗ್ತೀವಿ, ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಮನೇನ ಇಟ್ಕೊಂಡು ಇರ್ತಾರೆ ಕ್ಲೀನಾಗಿ. ಬಟ್ ಆದ್ರೂ ಆ ಮನೆಗೆ ಹೋದ ತಕ್ಷಣ ನಮ್ಗನ್ಸುತ್ತೆ ಅಪ್ಪ ಮನೆಯಿಂದ ಯಾವಾಗ ಆಚೆ ಹೋಗ್ತೀವೋ ಅಂತ ಅಂದ್ಬಿಟ್ಟು ಸ್ವಲ್ಪ ಕಿರಿಕಿರಿ ಆಗೋದಕ್ಕೆ ಶುರುವಾಗುತ್ತೆ. ಹಾಗಾದರೆ ಮನೆ ಆಗಿರ್ಬೋದು, ಆಫೀಸಲ್ಲಾಗಿರ್ಬೋದು, ಅಥವಾ ನೀವು ಕೆಲಸ ಮಾಡುವಂತಹ ಜಾಗದಲ್ಲಾಗಿರ್ಬೋದು, ನೆಗೆಟಿವಿಟಿ ಇದೆ ಅಂತ ಹೇಗೆ ತಿಳ್ಕೊಳೋದು ಅಂತ ಹೇಳೋದಾದರೆ, ನೋಡಿ, ಒಂದು ಲೋಟ ನೀರನ್ನ ತಗೊಳ್ಳಿ, ಅದು ಗಾಜಿನ ಲೋಟ ಆಗಿರಬೇಕು. ಒಂದು ಗ್ಲಾಸ್ನಲ್ಲಿ ನೀರನ್ನ ತಗೊಳ್ಳಿ. ಆ ನೀರಿಗೆ ನಿಂಬೆಹಣ್ಣು, ಅದು ಏನಂತೀರ, ಬ್ಲ್ಯಾಕ್ ಆಗಿರೋದು, ಗಲೀಜಾಗಿರೋದು, ಹಳೇದು, ಆ ಥರದ್ದೆಲ್ಲ ತೊಗೊಳೋದು ಬೇಡ. ಫ್ರೆಶ್ ಆಗಿರುವಂತಹ ಒಂದು ನಿಂಬೆಹಣ್ಣನ್ನ ತೊಗೊಂಡು ಅದರೊಳಗಡೆ ಹಾಕಿ. ನಿಮ್ಮ ಮನೆಯಲ್ಲೇ ಪ್ರಯೋಗ ಮಾಡ್ತೀವಿ ಅಂತಂದರೆ ಇವತ್ತೇ ಪ್ರಯೋಗ ಮಾಡಿ ಮನೆಯಲ್ಲಿ, ನಿಮಗೆ ಗೊತ್ತಾಗುತ್ತೆ ನೆಗೆಟಿವ್ ಎನರ್ಜಿ ಇದೆಯೋ ಇಲ್ವೋ ಮನೆಯಲ್ಲಿ ಅಂತ. ಸೊ ಅದನ್ನು ತಗೊಂಡು ಅದರೊಳಗೆ ಹಾಕಿದ ನಂತರ 10 ನಿಮಿಷ, 10ರಿಂದ 15 ನಿಮಿಷ ಅದನ್ನು ಬಿಟ್ಬಿಡಿ. ಮತ್ತೆ ಮತ್ತೆ ಹೋಗಿ ನೋಡೋದು, ಏನೋ ಆಗ್ತಾ ಇದೆ ಅಲ್ಲಿ ಅಂತ ಅದೆಲ್ಲ ಬೇಡ. 10 ಅಥವಾ 15 ನಿಮಿಷದ ನಂತರ ಅದು ಏನಾದ್ರೂ ತೇಲ್ತಾ ಇದೆ ನೀರಿನಲ್ಲಿ ಅಂತ ಅನ್ನೋದಾದರೆ ಅರ್ಥ ಮಾಡ್ಕೋಬೇಕಾಗಿರೋದು ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ತುಂಬ ಚೆನ್ನಾಗಿದೆ ಅಂತ ಅನ್ನೋದು. ಅಕಸ್ಮಾತ್ ಅದು ತೇಲ್ತಾ ಇಲ್ಲ, ಮುಳುಗ್ತಾ ಇದೆ ಅಂತ ಅನ್ನೋದಾದರೆ ನೀವು ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅಂತ ಅನ್ನೋದು ಇದೆ ಅಂತ. ಹಾಗಾದರೆ ಏನು ಮಾಡಬೇಕು ಅಂತ ಹೇಳೋದಾದರೆ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಅಬ್ಸರ್ವ್ ಮಾಡಿದ ತಕ್ಷಣ ನೀವು ಎರಡು ಕೆಲಸಗಳನ್ನು ಮಾಡಿ, ತುಂಬ ಈಸಿಯಾಗಿ ಹೇಳ್ತಾ ಇರುವಂಥದ್ದು. ಒಂದು, ಪ್ರತಿದಿನ ಮನೆಯಲ್ಲಿ ಕರ್ಪೂರವನ್ನು ಹಚ್ಚುವಂತಹ ಏನು ದಿನನಿತ್ಯನ ಮಾಡ್ಕೋಬೇಕಾಗುತ್ತೆ, ನೀವು ಪ್ರಯತ್ನನ ಮಾಡಬೇಕಾಗುತ್ತೆ ಪ್ರತಿದಿನ. ಈಗ ನಾವು ಆಲ್ಮೋಸ್ಟ್ ಎಲ್ಲ ಮನೆಗಳಲ್ಲೂ ಯಾವ ಥರ ಮಾಡ್ತೀವಿ ಅಂತಂದರೆ, ಬೆಳಗ್ಗೆ ಪೂಜೆ ಮಾಡೇ ಮಾಡ್ತೀವಿ, ಸಾಯಂಕಾಲದ ಪೂಜೆ ಅಂತೂ ಮಾಡೇ ಮಾಡ್ತೀವಿ. ಆವಾಗ ನಾವು ಊದ್ಗಡ್ಡಿಯನ್ನು ಹಚ್ತೀವಿ, ಹೌದಾ ಇಲ್ವಾ? ಊದ್ಗಡ್ಡಿಯನ್ನು ಹಚ್ಚುವ ಜೊತೆಗೆ ನೀವೇನು ಮಾಡಬೇಕು, ಕರ್ಪೂರವನ್ನು ಹಚ್ಚುವಂತಹ ಕೆಲಸ ಮಾಡಬೇಕು. ಪ್ರತಿದಿನ ತಪ್ಪದೆ ಕರ್ಪೂರನ ಹಚ್ಚಬೇಕು. ಇದರಿಂದ ಏನಾಗುತ್ತೆ ಅಂತಂದರೆ ಮನೆಯಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿ ಮನೆಯಿಂದ ದೂರ ಹೋಗುತ್ತೆ. ಇನ್ನೂ ಒಂದು ಕೆಲಸ ಏನು ಮಾಡ್ಬೋದು ಅಂತ ಅನ್ನೋದಾದರೆ, ನಾನು ಆಲ್ಮೋಸ್ಟ್ ಹೇಳ್ತಾನೆ ಇರ್ತೀನಿ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹೋಗಬೇಕು ಅಂತ ಅನ್ನೋದಾದರೆ ನೀವು ನೆಲ ಸಾರಿಸ್ಬೇಕಾದ್ರೆ ಅದಕ್ಕೆ ಒಂದು ಮುಷ್ಟಿ ಕಲ್ಲುಪ್ಪನ್ನು ಹಾಕಿ ನೆಲ ಸಾರಿಸುವಂತಹ ಕೆಲಸವನ್ನು ಮಾಡಬೇಕು. ಈ ಥರ ಪ್ರತಿದಿನ ನೀವು ಮಾಡ್ತಾ ಬಂದರೆ, ನೀವು ಮತ್ತೆ ನೀವೇನು ಇದನ್ನು ಮಾಡಿ ಒಂದು 7 ಡೇಸು 21 ಡೇಸು ಈ ಥರ ಮಾಡಿದ್ಮೇಲೆ ಮತ್ತೆ ನೀವು ಇದನ್ನೇ ಚೆಕ್ ಮಾಡಿ, ಮತ್ತು ನೀರಿಗೆ ನಿಂಬೆಹಣ್ಣು ಹಾಕಿ ನೋಡಿ, ಅದೇನು ಮಾಡುತ್ತೆ ಅಂದರೆ ಮುಳುಗ್ತಾ ಇರೋದಿಲ್ಲ, ತೇಲೋದಕ್ಕೆ ಶುರುವಾಗಿರುತ್ತೆ. ಕಾರಣ ಏನು ಅಂತಂದರೆ ಆ ನೆಗೆಟಿವ್ ಏನಿರುತ್ತೆ ಅಥವಾ ನೆಗೆಟಿವ್ ವೇವ್ಸ್ ಏನು ನಿಮ್ಮ ಮನೆಗೆ ಬರೋದಿರುತ್ತೆ ಅದನ್ನು ತಡೆಗಟ್ಟೋದಕ್ಕೆ ಶುರು ಮಾಡುತ್ತೆ. ಸೊ ಎರಡು ಅಭ್ಯಾಸ ಮಾಡ್ಕೊಳೋದನ್ನ ಮರಿಬೇಡಿ. ಒಂದು ಕರ್ಪೂರ ಹಚ್ಚಬೇಕು ಡೈಲಿ, ವಿತೌಟ್ ಮಿಸ್ ನೀವು ಮಾಡಲೇಬೇಕು ಇದನ್ನು. ಇನ್ನೊಂದು ಮಾಡುವಂಥ ಕೆಲಸ ಏನು ಅಂತ ಅನ್ನೋದಾದರೆ, ಉಪ್ಪು ನೀರಿನಿಂದ ಮನೇನ ನೆಲ ಸಾರಿಸುವಂಥದ್ದು. ಉಪ್ಪು ನೀರು ಅಂತ ಅನ್ನೋದಾದರೆ ಕಲ್ಲುಪ್ಪನ್ನು ನೀರಿಗೆ ಮಿಕ್ಸ್ ಮಾಡಿಕೊಂಡು ಮನೆ ನೆಲನ ಸಾರಿಸುವಂಥದ್ದು. ಮನೆ ನೆಲನ ಸಾರಿಸಬೇಕು ಅಂತ ಅನ್ನೋದಾದರೆ ಯಾವ್ಯಾವ ಮಾಡಿ ಹೇಳಿದ್ದೀನಿ ಸಂಪೂರ್ಣವಾಗಿ, ಅಲ್ಲಿ ಹೋಗಿ ನೀವು ಅಬ್ಸರ್ವ್ ಮಾಡ್ಬೋದು, ಫುಲ್ ಇನ್ಫಾರ್ಮೇಷನು ನಿಮಗೆ ಸಿಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಮಾಡಿ ನೋಡಿ, ನಿಮ್ಗೆ ಅನಿಸುತ್ತೆ ಏನೇನೋ ಮಾಡ್ತೀವಿ ನಾವು, ಎಷ್ಟೋ ಸಾವಿರಗಳು ಲಕ್ಷಗಳು ಖರ್ಚು ಮಾಡ್ತೀವಿ, ಮನೆಯಲ್ಲಿ ನೆಮ್ಮದಿ ಅನ್ನೋದು ಸಿಗೋದಿಲ್ಲ. ಈ ಚಿಕ್ಕ ಪುಟ್ಟ ಕೆಲಸಗಳು ನಿಮ್ಮಲ್ಲಿ ನೆಮ್ಮದಿಯನ್ನು ತಂದುಕೊಡುತ್ತೆ. ಇದು ನಿಮಗೆ ಸೈಂಟಿಫಿಕ್ ಆಗು ಮಾತಾಡ್ತಾ ಇರುವಂಥದ್ದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಮನೆಯಲ್ಲಿ ಏನಂತೀರ ಪಾಸಿಟಿವ್ ವೈಬ್ಸ್, ಒಂದು ಒಳ್ಳೆ ಎನ್ವೈರ್ನಮೆಂಟ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ನಂಬಿ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನ ಸುಖಿನೋ ಭವಂತು. Namaskaram.